ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಏ ಸರಿಯಾ ಸರಿ,
ನೀ ಸಗಿ ಒಳಗಿಂದ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದ್ ನಾ ಇಲ್ಲಿ ಹಚ್ಚಾಕತ್ತೇನಿ, ಬಂದ ಹಚ್ಚಾಕತ್ತಾಳ.
ಒಳಗಿನ ಕೆಲ್ಸ ಎಲ್ಲ ಮುಗಿಸ್ಕೊಂಬರುದ್ ಮೊದ್ಲ. ಜಳಕ ಮಾಡಿದ್ ಕೂಡ ಹೊಚ್ಚಲದ ಕೆಲ್ಸ ಮುಗಿಸ್ಕೋಬೇಕ, ಆಮೇಲೆ ಒಳಗಿನೂ ಎಲ್ಲಾ ಕೆಲ್ಸ.
ಗೊತ್ತೈತ್ ತಗೋ ಏನ್ ಮಾತಾಡಿದ್ದಿ. ಈ ಮನಿ ನಿನಗೆ ಎಷ್ಟು ಹಕ್ಕೈತಿ, ನನಗೂ ಅಷ್ಟು ಹಕ್ಕೈತಿ ಇಲ್ಲಿ.
ಹೊಕ್ಕಗಿಕ್ಕೆಲ್ಲ ಮಾತಾಡ್ಕೊಂಡ್ ಕುಂತ. ಸರಿ ಈಗ ಕೈಯಾರ ತೆಗಿ, ಒಬ್ರು ಹಚ್ಚಾಕತ್ತಾರ ಅಂದ್ಮೇಲೆ ಬಿಡ್ಬೇಕ ಕೆಲ್ಸ ಮಾಡಾಕ.
ನೀನು ಸಗಿ.
ಮೊದಲ್ ನಾ ಬಂದೇನಿ.
ಅಂದ್ರು ಬಂದ್ ಹಚ್ಚಾಕ.
ವಾ ನನ್ ರಂಗೋಲೆ, ಸೂರ್ಯ ನೆತ್ತಿ ಮ್ಯಾಗ ಬಂದಾನ, ಇವ್ರು ಇನ್ನೂ ಮಕ್ಕೊಂಡಾರ. ಏರಿ ಹೇಳ್ರಿ ಮ್ಯಾಗ, ಎಷ್ಟೊತ್ತಾತ್ ಮಕ್ಕೊಳ್ಳೋದ ಹೇಳ್ರಿ.
ಒಂದು ಬೆಳಗ್ಗೆನ ನಾಷ್ಟಾ ಮಾಡೇನಿ, ಇನ್ನೂ ಮಟ ಎದ್ದಿಲ್ಲ ಪರಮಾತ್ಮ.
ಹ ತಗೋ ಈಕಿದ್ ಒಂದ ರೀ ಹೇಳ್ರಿ.
ಹೇಳಪ್ಪ ಪುಣ್ಯಾತ್ಮ.
ನಾ ಎಬ್ಸಾಕ್ ಬಂದೇನಿ, ಮತ್ ನನ್ನೊಂದ್ ಎಲ್ಲಿ ಇಡ್ಲಿ ಅಂತ ಬಂದಾಳಿಕಿ ಈಗ ರೀ.
ನಾ ಎಬ್ಸಾತಿದ್ ಕಾಣತಿಲ್ಲ ನಿನಗ? ನಿನ್ ಗಂಡ ಅಷ್ಟ ಅಲ್ಲ, ನನ್ ಗಂಡನೂ ಅದಾನವ. ಬಿಸಿ ಬಿಸಿ ನಾಷ್ಟಾ ಮಾಡಿಟ್ಟೇನಿ, ಹೇಳ್ರಿಪ್ಪ ನಾಷ್ಟಾ ಮಾಡಿ ಹೇಳ್ರಿ.
ಹಾ ಸುದ್ದಾತ್ ನೋಡಿಕಿದ, ಒಂದ್ ನಾಷ್ಟಾ ಮಾಡಿಟ್ಲ ಮುಂಜಾನಿಂತ್ರ ಸಂಜೆ ಮಟ್ಟ ಅದಾಕೈತ್ರಿ. ಹೇಳ್ತಿರೋ ಇಲ್ಲ ಮ್ಯಾಗ?
ಹೇಳ್ತೀರಿ ಇಲ್ಲ? ಈಕಿ ಹಂಗ ಜಗಳ ಮಾಡ್ಕೊತಾ ಇರ್ತಾಳ ನನ್ ಜೊತೆ ಯಾವಾಗ್ಲೂನು.
ಏನ ಎಬ್ಸಾಕತ್ತೇನಿಲ್ಲ?
ನಾನೇ ಎಬ್ಸಾಕತ್ತೀನಿ, ಹೇಳಯಪ್ಪ.
ಏ
ಏ
ರೀ
ಚಾಲು ಆತಾ ನಿಮ್ದ? ಬೆಳಿಗ್ಗೆ ಬೆಳಿಗ್ಗೆ ಚಾಲು ಆತಾ? ಹರದ್ರಿ ಚಾದರ್ ಹರದ್ರಿ ಹರದ್ರಿ ಇಲ್ಲ ಒಟ್ಟೆ? ಹಾ, ಸಮಾಧಾನ ಆತ್ ನಿಮಗ? ಚಾದರ್ ಹರದ್ರಿ ಒಟ್ಟೆ?
ನೋಡ್ರಿ, ಮೊದ್ಲ ನಾ ಎಬ್ಸಾಕ್ ಬಂದಿದ್ದೆ, ಆಕಿ ಗಪ್ ನಿಂತಿದ್ಲ ಅಂದ್ರ ಚಾದರ್ ಹರಿತಿದ್ದಿಲ್ಲ, ಏನು ಹಾಕಿದ್ದಿಲ್ಲ. ಎಬ್ಸಾಕ್ ಯಾಕೆ ಬರ್ಬೇಕು? ನಾ ಬಂದೇನ್ ಹೋದಿಲ್ಲ,
ನಾನು ಅದನ್ನ ಮಾಡೇನ್ ತಗೋರ್, ನಾನೇ ಎಬ್ಸಾಕ್ ಬಂದಿದ್ದ, ಆಮೇಲೆ ಆಕೆನೋ ಬಂದ್ಲು.
ನಾ ಬಂದೇನಂತ ಹೇಳಾಕತ್ತೇನ್ರಿ. ಮೊದ್ಲ ರಂಗೋಲಿ ಪೂಜಾ ಹಾಕಿ ಎಲ್ಲ ಮಾಡಿ ನಾ ಬಂದೇನಿ, ಆಕಿ ಆಮ್ಯಾಗ ಬಂದಾಳ. ಗಪ್ ನಿಂದ್ರಂತ ಹೇಳ್ರಿ.
ನಾನು ಒಳಗಿನ ಕೆಲ್ಸ ಮಾಡಿ ಬಂದಿದ್ದಕ್ಕ ಲೇಟ್ ಆಗೇತ್ರಿ. ಈಗಿರ್ಲಿ ಹೇಳ್ರಿ, ನಾಷ್ಟಾ ಮಾಡುವಂತ್ರಿ ಅಂತ. ಬಿಸಿ ಬಿಸಿ ನಾಷ್ಟಾ ಐತಿ.
ನಾಷ್ಟಾ ಮಾಡೋಕಿನ ಮುಂಚೆ ಹೊರ ಹೋಗ್ ಬರ್ಬೇಕ, ಹೋಗ್ಬರ್ರಿ. ನಾಷ್ಟಾ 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 ಮುಂಜಾನಿಂತ್ರ ಸಂಜೆ ಮಟ್ಟ ಅದ. ಈಗ
ಬಂದಾಳ ಇಲ್ಲಿ, ಚಂದಾಗಿ ಹೇಳ್ಕೊ.
ಪ್ಯಾಂಟರ ಹಿಡಿದು ಪ್ಯಾಂಟರ ಹಿಡಿದು ಜಗಬೇಕಿಲ್ವ? ಅದು ಹರಿದು ಬಿಡ್ತಿದ್ರಿ ಪ್ಯಾಂಟು.
ಒಬ್ರು ಎಬ್ಸಾಕ್ ಬಂದಾಗ ಇನ್ನೊಬ್ರು ಸುಮ್ ಕುಂದ್ರಬೇಕಂತ ಹೇಳ್ರಿ.
ಅರ್ರಿ
ಅದವ್ರ ತಿಳ್ಕೊಬೇಕ್ರಿ.
ಎಬ್ಸುದಿತ್ತಂದ್ರ ಒಬ್ರ ಎಬ್ಬಿಸ್ಬೇಕ. ಹಾ, ಬೆಳಿಗ್ಗೆ ಬೆಳಿಗ್ಗೆ ಅದ್ರಾಗೂ ಜಗಳ ಮಾಡ್ತೀರಿ, ಹೇಳ್ರಿ ಹೇಳ್ರಿ ಅಂತೇಳಿ. ಆ
ಒಬ್ರ ಇದ್ರ ಚಂದ್ರಿ ಅದ, ಇನ್ನೊಬ್ಬಕಿನ್ ಮಾಡ್ಕೊಂಡ್ ಬಂದ್ರ ಹಿಂಗ ಆಗುದ.
ನೀನ್ ನೆಟ್ಟಿಗಿದ್ರ ನನ್ನ ಯಾಕೆ ಮಾಡ್ಕೋತಿದ್ರು ತಗೋರ್.
ನನ್ನ ಉಸಾಬರಿಗ್ ಬರಾಕ್ ಹೋಗ್ಬೇಡ, ನನ್ಗೆ ಎಷ್ಟ ಐತ ಅಷ್ಟ್ ನೋಡ್ಕೊಂಡ ಇರ್ತೇನ್ ನಾನು.
ಅಷ್ಟ ನೋಡ್ಕೊಂಡ ಇರ ಚಂದಾಗಿ.
ಹ್ಮ್ ಏನ್ ಅಷ್ಟ ನೋಡ್ಕೊಂಡ ಒಂದ್ ನಾಷ್ಟಾ ಮಾಡಿಲ್ಲ ಅಂದ್ರ ಮುಂಜಾನಿಂತ್ರ ಸಂಜೆ ಮಟ್ಟ ಅದ್ ಒಂದ ಹಿಡ್ಕೊಂಡ್ ಕುಂದಿರ್ತಾಳ, ಹಿಂದಿಂದ ಹಿಂದಿಂದ ಅಡ್ಡಾಡ್ತಾಳ ಅವ್ರ ಹಿಂದಿಂದ.
ಬರ್ರಿ ನಾಗಣ್ಣಾರ,
ಏನ್ರಿ ಸಿದ್ಲಿಂಗ ಅವ್ರೆ, ಈಗ ಎದ್ರೇಣ?
ಎದ್ದು ಭಾಳ ಆತ್ ಬರ್ರಿ, ನಾವು ಕುಂದ್ರ ಬರ್ರಿ ಇಲ್ಲಿ, ಬರ್ರಿ ಬರ್ರಿ. ಈಗ ಎದ್ದಿರೇನ ನೀವು? ಬರ್ರಿ.
ಈಗ ಎದ್ದೆ ನೋಡ್ರಿ ನಾನು. ಹಾಂ, ರಾತ್ರಿಗೆ ಲೇಟಾಗಿ ಮಕ್ಕೊಂಡಿದ್ದೆ, ಈಗ ಎದ್ದೆ ರೀಪ್ಪ.
ಹಾಂ ಹಾಂ ರೀ.
ಏನು ಕೆಲ್ಸಕ್ಕೆ ಹೋಗಿಲ್ಲೇನ್ರಿ ಇವತ್ತ?
ಕೆಲ್ಸಕ್ಕೆ ಹೋಗಿಲ್ರಿಪ್ಪ ಇವತ್ತು, ಬ್ಯಾಂಕಿಗೆ ಅದು ಹೋಗುದಿತ್ತ, ಹಂಗಾಗಿ ಸೂಟಿ ಮಾಡೇನ್ರಿ ಇವತ್ತು.
ಹಾಂ ರೀ, ಸೂಟಿ ಏನಾರಿ ಇವತ್ತ?
ಹಾಂ, ನೀವು ಹೋಗಿಲ್ರಿ ಏನ್ರಿ?
ಹಾಂ, ನಾನು ಹೋಗಿಲ್ರಿಪ್ಪ, ಸೂಟಿ ಮಾಡೇ. ನಿನ್ನೆ ಸ್ವಲ್ಪ ಲೇಟಾಗಿ ಬಂದೆ, ಅದಕ್ಕೆ ಸೂಟಿ ಮಾಡೇನ್ರಿ.
ಸೂಟಿ ಮಾಡಿರಿ?
ಏನು ಅಕ್ಕಾರ ಏನು ಮಾಡತ್ತಾರ್ರಿ?
ಚಾ ಮತ್ತು ನಾಷ್ಟ ಮಾಡಿ ಕೊಡತ್ತಲ್ರಿ ನನಗೆ.
ಹೌದೇನ್ರಿ, ಚಲೋ ಆತ್ ಬಿಡ್ರಿಪ್ಪ.
ಹಾಂ, ಪುಣ್ಯ ಮಾಡಿಬಿಡ್ರಿ ಅಣ್ಣಾರ ನೀವು.
ಯಾಕ್ರಿ
ನಮಗೆ ಒಂದು ಸಿಗೋದು ಕಷ್ಟ ಆಗಿತ್ತು ಅಂತ ಅದ್ರಾಗ ನಿಮ್ಗೆ ಎರಡೆರಡು ಸಿಕ್ಕಾವ್ರಿ.
ಸುಮ್ ಕುದರ್ರಿ ಸಿದ್ಲಿಂಗ ಅವ್ರ, ಯಾಕೆ ಮಾತಾಡಕತ್ತೀರಿ? ಮದ್ವೆರ ಯಾಕೆ ಆಗ್ಯಾನ ಅನ್ಸಾಕತೈತಿ, ಅದ್ರಾಗ ಒಂದ್ ಸಿಗುದ ಕಷ್ಟ, ಯಾರು ಸಿಗಿದ್ ಪುಣ್ಯ. ಎಲ್ಲಾರು ಹಂಗ ಹೇಳಾಕತ್ತೀರಿ. ಒಂದ್ಸಲ ನಮ್ಮ ಮನ್ಯಾಗ ಬಂದು ನೋಡ್ರಿ, ಪರಿಸ್ಥಿತಿ ಗೊತ್ತಾಕೈತಿ ನಿಮಗೆ. ಯಾಕ್ರ ಮಾಡ್ಕೊಂಡಿಲ್ಲ ಅನ್ಸಾಕತೈತಿ. ಸುಮ್ ಕುದರ್ರಿ. ಎಲ್ಲಾರು ಎಲ್ಲಿ ಊರಾಗ ಹೋದ್ರು ಎಲ್ಲಾರು ಹಂಗಂತಾರಿಪ್ಪ, ಒಂದ್ ಸಿಗುದು ಕಷ್ಟ, ನಿಮಗೆ ಯಾರು ಸಿಕ್ಕೈತಿ, ನೀವು ಪುಣ್ಯ ಮಾಡಿರಿ, ಯಾವ ಜನ್ಮದಾಗ ಏನ್ ಮಾಡಿದ್ರು ಇದ ಚಾಲು ಮಾಡ್ತಾರಿಪ್ಪ.
ಯಾಕ್ರಿ ಅಣ್ಣ ಸಿಟ್ಟಾಗಕತ್ತೀರಲ್ಲ ನೀವು?
ನಮ್ ಕಷ್ಟ ನಮಗ್ ಗೊತ್ತಿರಿ. ಅಲ್ಲಿ
ಅಲ್ರಿ, ನಿಮ್ಗೆ ಚಾ ಕೊಡ್ಲೇನ ನಾಷ್ಟ ಕೊಡ್ಲೇನ ಅಂತ ಒಬ್ರು ಬಿಟ್ರು ಒಬ್ರು ಕೇಳ್ತಾರ ಅವ್ರ, ಅಂತದ್ರಾಗ ನೀವು ಟೆನ್ಷನ್ ಟೆನ್ಷನ್ ಅನ್ನತ್ತೀರಲ್ಲ.
ಕೊಡ್ತಾರ್ರಿ, ನಾಷ್ಟಾನು ಕೊಡ್ತಾರ, ಊಟಾನು ಕೊಡ್ತಾರ, ಎಲ್ಲಾ ಕೊಡ್ತಾರ್ರಿ ಅವ್ರ. ಒಂದಿನ ನಮ್ಮ ಮನಿಗೆ ಬಂದ್ ನೋಡ್ರಿ ನೀವು, ಗೊತ್ತಾಕೈತಿ ನನ್ನ ಪರಿಸ್ಥಿತಿ ಏನೈತಿ, ನಕ್ಕೊಂತದೇನು ಏನ್ ಅಳ್ಕೊಂತದೇನು ಅಂತೇಳಿ ಗೊತ್ತಾಕೈತಿ. ಒಂದ್ಸಲ ಬಂದ್ ನೋಡ್ರಿ ನೀವು.
ಅಲ್ರಿ, ಎರಡೆರಡು ಹೆಂಡ್ತಿಯಾರ ಅಂದ್ರ ಮ್ಯಾಗ ಖುಷಿ ಖುಷಿನ ಇರ್ತೀರಿ ನೀವು, ಎಲ್ಲಿ ಟೆನ್ಷನ್ ರೀ? ಸುಳ್ಳು ಹೇಳಕತ್ತೀರಿ ಏನ ಅನ್ಸಾಕತೈತಿ ನನಗೆ.
ಖುಷಿ ಅದೇನ್ರಿ, ನಾ ನಕ್ಕೊಂತದೇನಿ. ಇದು ತಲಿ ಯಾಕೆ ಬಳಸೇನಂತ ಗೊತ್ತಿರಿ, ನಾ ಯಾಕೆ ಬ್ಲೇಡ್ ಹಚ್ಚೇನಂತ ಗೊತ್ತ ನಿಮಗ?
ಕೂದಲ ಜಾಸ್ತಿ ಬಂದಾವ, ಅದಕ್ಕೆ ಬಿಲೇಡ್ ಹಚ್ಚಿರ್ಬೇಕು ನೀವು.
ಅಲ್ರಿ ಸಿದ್ಲಿಂಗ ಅವ್ರ, ಕೂದ್ಲಾ ಭಾಳ ಬಂದಾವ ಅಂತೇಳಿ ತಗ್ಸೇನಂತ ಮಾಡಿರಿ ಅಣ್ಣ?
ಮತ್ತೆ ಎದಕ್ಕೆ ತೆಗ್ಸಿರಿ?
ಅಲ್ರಿ, ಇವ್ರು ಕಿರಿಕಿರಿ ಮಾಡುದೊಂದ ತಲ್ಯಾಗ ವಜ್ಜಾಗಿತ್ರಿ, ಕೂದ್ಲಾ ಒಂದ್ ವಜ್ಜಾಗಿದ್ದು. ಸ್ವಲ್ಪ ಕೂದ್ಲಾ ತೆಗದ್ರ ಸಮಾಧಾನ ಆಕಿತ್ತಪ್ಪ ಅಂತೇಳಿ ಟಕಳು ಮಾಡಿಸಿದಾರಿ, ಪೂರಾ ಬೋಳ ಹೊಡ್ಸೇನ್ರಿ ಅಲ್ಲಿ ಕಟ್ಟಿಂಗ್ ಅಂಗಡ್ಯಾಗ ಹೋಗಿ. ಈಗ ಮೊದಲ್ ಕೂದ್ಲಾ ಇದ್ದಾಗ ಏನಾಕಿತ್ರಿ, ಅಷ್ಟೊಂದು ಕಿರಿಕಿರಿ ಅನಸ್ತಿರ್ಕಿಲ್ರಿ ನನಗೆ. ಕೂದ್ಲಾ ತೆಗ್ದಾಗ ಡೈರೆಕ್ಟ್ ತಲ್ಯಾಗ ಹೊಂಟೈತ್ರಿ ಅದು ಕಿರಿಕಿರಿ ಮಾಡೋದು. ಇವ್ರು ಬರ್ರಿ, ಎರಡಕ್ಕರ ಹೋಗಿ ಬರು ನಡ್ರಿ, ಹೇಳ್ತೇನೆ ಏನೇನು ಇನ್ನೂ ಸ್ಟೋರಿ ಏನೇನೈತಿ ಎಲ್ಲ ಹೇಳ್ತೇನೆ ಬರ್ರಿ ನಿಮ್ಗೆ.
ಏ ಒಲ್ರಿಪ್ಪ, ನಾ ಬೆಳಗ್ಗೆ ಹೋಗಿ ಬಂದೇನೆ, ನೀವು ಹೋಗಿ ಬರ್ರಿ, ನನ್ನ ಸ್ವಲ್ಪ ಕೆಲಸ ಐತಿ.
ರೀ ರೀ ಇಲ್ಲದಿರೇನ ತಗೋರಿ, ಹೋಗ್ ಬರ್ರಿ. ಚರ್ಗಿ ತಗೊಂಡ್ ಎದ್ದ್ ಕೂಡ ಹೋಗಿ ಅಲ್ಲೇ ಕುಂತ್ ಬಿಡುದೇನೆ?
ರೀ ಒಂದೇ ಚರಿಗೆ ಐತಿ, ಇನ್ನೊಂದ್ ಚರಿಗೆ ತಗೊಂಬ ಅಂದ್ರ ತಗೊಂಬರ್ವಲ್ರಿ. ತಗೋರಿ, ಬಕೆಟ್ ತಗೊಂಡ್ ಹೋಗ್ರಿ. ಬರ್ಬೇಕಾದ್ರೆ ಹಂಗ ಜಳಕ ಮಾಡ್ಕೊಂಡ್ ಬರ್ರಿ.
ನೋಡ್ರಿ ನೋಡ್ರಿ, ಅಲ್ಲಿ ಒಬ್ರು ಚರ್ಗಿ ತಂದಾರ, ಒಬ್ರು ಬಕೆಟ್ ತಂದಾರ ಅಂತ ಹೆಣ್ಮಕ್ಳಿಗೆ ಹೆಸರು ಇಡಾಕತ್ತೀರಲ್ಲ ನೀವು.
ಸುಮ್ ಕುಂದರ್ರಿ, ಈಗೇನ್ ಮತ್ತೆ ಬಕೆಟ್ ತೊಗೊಂಡು ಹೋಗಿ ಜಳಕ ಮಾಡ್ಕೊಂಡ್ ಬರ್ಲೇನ್ರಿ ಅಲ್ಲಿ?
ಹೋಗ್ರಿ ಮತ್ತೆ ಜಳಕ ಮಾಡಿ ಬರ್ರಿ ಕೆರಿ ಹೋಗಿ.
ಸುಮ್ ಕುಂದರ್ರಿ.
ತಗೋರಿ, ಚರ್ಗಿ ತಗೊಂಡ್ ಹೋಗ್ರಿ.
ತಗೋರಿ, ಬಕೆಟ್ ತಗೊಂಡ್ ಹೋಗ್ರಿ.
ರೀ ಹೇಳಾತೇನಿ, ಸುಮ್ಮ ಚರ್ಗಿ ತಗೊಂಡ್ ಹೋಗ್ರಿ, ಬಕೆಟ್ ತಗೊಂಡ್ ಹೋಗಾಕ ಆಗಂಗಿಲ್ಲ ಅಲ್ಲಿ ಮಠ.
ನಾನು ಹೇಳತೇನಿ ತಗೋರಿ.
ಯಾರ್ ತಗೊಲಿ ನಾ ಹಿಂಗ್ ಮಾಡಿದ್ರ?
ಆಕಿದ್ ಬಿಡ್ರಿ, ಮೊದಲ್ ನಾ ತಂದೇನಿಲ್ಲ, ಸೀದಾ ನನ್ ಚರ್ಗಿ ಒಯ್ರಿ.
ರೀ ಚರ್ಗಿ ಸಾಲಂಗಿಲ್ಲ ನಿಮ್ಗ, ಬಕೆಟ್ ತಗೊಂಡ್ ಹೋಗ್ರಿ ಸೀದಾ.
ರೀ ಬಕೆಟ್ ಒಯ್ದೇನ ಅಲ್ಲಿ ಮಠ ಹೋಗಾಕ ಆಕಿದ್ದೇನ್, ತಗೋರಿ ಚರ್ಗಿ ಹಿಡ್ಕೊಂಡು ಒಯ್ರಿ.
ಅಲ್ಲ, ಬಕೆಟ್ ತಗೊಂಡೆ ಅಂದ್ರ ನಿನಗ್ ಸಿಟ್ಟ, ಚಂಬು ತಗೊಂಡೆ ಅಂದ್ರ ಆಕಿಗ್ ಸಿಟ್ಟ, ಏನ್ ಮಾಡ್ಲಿನ ನಾ? ಯಾರ್ ತಗೊಂಡ್ ಹೋಗ್ಲಿನ?
ಮೊದಲ ನಾ ತಂದೇನಿ, ಸೀದಾ ಚರ್ಗಿ ತಗೊಂಡ್ ಹೋದ್ರ ಚಲೋ ಆತ.
ಇದ ಕರೆಕ್ಟ್ ಆಕೈತಿ, ತಗೋರಿ ಸೀದಾ.
ಹಿಡೀರಿ,
ನಿಮ್ಮವ್ರ ನಿಮ್ ಸುಮ್ಕುದ್ರಿ.
ಈ ಚರ್ಗಿ ತಗೊಂಡ್ ಹೋಗ್ರಿ, ನಾ ಹೇಳ್ತೇನೆ ಕೇಳ್ರಿ.
ನನಗ ಚರ್ಗಿನೂ ಬೇಡ, ಬಕೆಟು ಬೇಡ. ನಾ ಒಂದ್ ನಾಲ್ಕು ಎಲ್ಲಿ ಹರ್ಕೊಂಡ ಎಲ್ಲಿಲ್ಲೇನ ಒರ್ಸ್ಕೊಂಡ್ ಬರ್ತೇನ, ನನಗೇನು ಬೇಡ,
ಬ್ಯಾಡ್ರಿ, ಒಯ್ರಿ ಚರ್ಗಿ.
ನಂಗ ಏನು ಬೇಡ. ಸುಮ್ ಕುದರ್ರಿ, ನೀವು ಜಗಳ ಆಡಾಕ್ ಹೋಗ್ಬೇಡ್ರಿ, ಯಾರ್ದು ಬೇಡ ನನಗ.
ನಿನ್ ಸಂಬಂಧ ಆಗಿದ್ದಿದೆಲ್ಲ, ಸುಮ್ ಚರ್ಗಿ ತಗೊಂಡ್ ಹೋಗಿದ್ರ ಅವ್ರೆ.
ಬಕೆಟ್ ತಗೊಂಡ್ ಹೋಗಿದ್ರ ತಗೋರಿ,
ಬಕೆಟ್ ತಗೊಂಡ್ ಅಲ್ಲಿ ಮಠ ಹೋಗಾಕ ಹಾಕಿದ ಅನ್ನೋರ್ಗತ್ಲೆ ಹೇಳಾಕತ್ತ.
ಗೊತ್ತೈತ್ ತಗೋ.
ಮನುಷ್ಯಾಗ ಏಟು ರಸಿಕತೆನೇ ಇಲ್ಲಪ್ಪ. ಎರಡೆರಡು ಹೆಂತ್ಯಾರನ್ನ ಎದಕ್ ಮಾಡ್ಕೊಂಡ ನೀನು? ದೇವರು ಅಂತಾವ ಅದಾನ, ಎಂತಾರು ಕೊಡ್ತಾನೆ ಎರಡೆರಡು ಹೆಂತ್ಯಾರನ್ನ, ನಮಗ್ ಕೊಡಬಾರ್ದ?
ಮಾತ್ ಮಾತಿಗೆ ಜಗಳ ಮಾಡ್ತಾರಪ್ಪ. ಹಾ, ಚರ್ಗಿ ತಗೋರಿ ಅಂತೇಳಿ ಅಕ್ಕಿ ಜಗಳ ಮಾಡ್ತಾಳ, ಬಕೆಟ್ ತಗೋರಿ ಅಂತೇಳಿ ಈಕಿ ಜಗಳ ಮಾಡ್ತಾಳ. ಹಾ, ಏನು ಮಾಡ್ಲಿ, ಒಂದ್ ನಾಲ್ಕು ಎಲ್ಲಿ ಹರ್ಕೊಂಡು ಹೋಗಿ ಸ್ವಚ್ಛ ನಮಗೆ ಒರೆಸ್ಕೊಂಬಂದ್ರ ಆತ. ಹೊರಗೆ ದೇಶನ್ಯಾಗ ಪೇಪರ್ಲೆ ಒರ್ಸ್ಕೊತಾರಂತ, ಎಲ್ಲಿರ್ಲೆ ಒರ್ಸ್ಕೊಂಡ್ರೆ ನಮ್ದೇನು ಹೊಕ್ಕೈತಿ. ದೊಡ್ಡ ತಗೊಳುನು ಒಂದು ಚಾ ತಗೊಂಬಾರ.
ಸಗಿ
ಏ ಸರಿಯಾ, ನಾನು ಹೊಂಟೇನಿಲ್ಲ
ಸಗಿ ರೀ ರೀ ಚಾ ತಗೋರಿ, ನನ್ ಚಾ ಕುಡೀರಿ.
ರೀ. ತಗೋರಿ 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 ರೀ.
ಚಾದಾಗು ಚಾಲು ಆತ ನಿಮ್ದ, ನಂದ್ ಕುಡೀರಿ ನಂದ್ ಕುಡೀರಿ ಅಂತೇಳಿ.
ಇಲ್ಲ, ನಾ ತಗೊಂಡ್ ಬಂದೇನಿ. ನಾ ಹೇಳಾತೇನ್ ಕೇಳ್ರಿ, ಆಕಿ ಸಕ್ರಿ ಬದ್ಲಿ ಉಪ್ಪ ಕೊಟ್ಟಿರ್ತಾಳ ನಿಮ್ಗೆ ಏನ್ರ ಆಗ್ಲಿ ಅಂತ ಆಕಿ ಚಾ ಕುಡಿಬೇಡ್ರಿ, ನಾ ತಗೋರಿ.
ಆಕೆ ಹಾಲ್ ಬದ್ಲಿ ಹಾಲಿನ ಪೌಡರ್ ಹಾಕ್ಯಾಳ್ರಿ, ತಗೋರಿ ಚಾ ಕುಡೀರಿ. ನನ್ ತಗೋರಿ, ಕುಡಿದ್ ನೋಡ್ರಿ ಆಮೇಲೆ ಹೇಳ್ರಂತ್ರಿ.
ಏನಿಲ್ರಿ, ನಾ ಚಲೋನ ಮಾಡೇನ್, ಚಾ ತಗೋರಿ. ರೀ ಸರಿ, ನಾ ಕೊಡಾಕತ್ತೀನಿಲ್ಲ ರೀ.
ಏ ನೀ ಸಗಿ ತಗೋರಿ.
ನೋಡ್ರಿ, ನಾ ಹೇಳಾಕತ್ತೀನಿ, ಈಗ ಈಗ
ಯಾರ್ದು ಕುಡಿಲ್ಲ ಚಾ ಹಿಂಗ್ ಮಾಡಾತ್ರಿ ನೀವು?
ಏ ರೀ ಆಕೆ ಮಾತ್ ಕೇಳ್ಬೇಡ್ರಿ ನೀವು.
ತಗೋರಿ, ಈಗ ತಗೋರಿ. ಸರಿಯಾ, ನಾ ಕೊಡಾತೇನಿ ರೀ, ತಗೋರಿ.
ತಗೋರಿ ಚಾ ನನ್ ಕುಡೀರಿ.
ನಾ ಹೇಳ್ತೀನಿ ಕೇಳ್ರಿ, ಆಕಿ ನಿಮ್ಗೆ
ಹಿಂಗ್
ರೀ ನಂದು ತಗೋರಿ
ಏನ್ರ ಮಾಡಿಸ್ತಿರ್ತಾಳ,
ಮಾಡಿದ್ರೆ ಯಾರ್ದು ಕುಡಿಲಿ ಅನ್ನ
ರೀ, ನನ್ ಚಾ
ನಾ ಹೇಳ್ತೇನೆ.
ಚಾ?
ಕುಡಿಬೇಕಾ ನೀ?
ಸರಿಯಾ,
ಏ ನಿನಗೇನ್ ಗೊತ್ತಾಕತಿಲ್ಲ, ನನ್ ಗಂಡನ್ ಮೇಲೆ ಚಾ ಚಲ್ತಿ.
ಅವ್ವಾ ಬಿಸಿ ಬಿಸಿ ಚಾ, ಅವ್ವಾ ಮೈ ಮೇಲೆ ಮುಟ್ಟಿದಲ್ಲ.
ನನ್ ಗಂಡನ್ ಮ್ಯಾಗ ಚಾ ಚಲಿಯಲ್ಲ. ಈಗ ನೋಡಿ ಸುಬ್ಬಿ, ನಿನ್ ಗಂಡಗ ಏನ್ ಮಾಡ್ತೇನಿ? ಕುಡೀರಿ ಚಾ.
ತಗೋ ನೀನು ಹಾಕಿದ ಕುಡಿ ಚಾ.
ಬಿಸಿ ಬಿಸಿ ಚಾ.
ಯಾಗಲ ಮಾಡ್ಕೊಳ್ಳಪ್ಪ ಯಾರ್ಯಾರ ಅಯ್ಯೋ ಇವ್ರು ಇರ್ದಾಡಿಲ್ಲ. ಬಿಸಿ ಬಿಸಿ ಚಾ ತಲೆ ಮೇಲೆ ಹೋಗಿದ್ರು, ಮೈ ಮೇಲೆ ಹೋಗಿದ್ರು, ಮಾಡಾದ್ರೆ ಬಾಳ ಮಕ್ಕಳ ಇನ್ನು ಮುಂದೆ ನೋಡತ್ತಿಲ್ಲ. ಅಪ್ಪ ಎಣ್ಣೆ ಹಚ್ಕೋತೀನಪ್ಪ ತಲೆಗೆ. ಅಪ್ಪ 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 ಸುಡಾತು ಅಪ್ಪ ತಲೆ. ಅಪ್ಪ ಮೊದಲ ಟಕ್ಳು ಮಾಡ್ಸಿನ ಅದ್ರಾಗ ಚಾಚ ಬಾಳ ಮಕ್ಕಳು. ತಲಿ ಆ ಸುಟ್ಟಾರ್ರಿ ಚಾ ಚಲ್ಲಿ ತಲಿ
ಏನದಾಳೆ ಈಕಿ.
ರೀ
ಸುಟ್ಟಾರ್ರಿ ನಂದ.
ರೀ ತಗೋರಿ ರೀ,
ಬುಕ್ ಮಾಡಿ ಆ ಶರ್ಟ್ ತರ್ಸೇನಿ, ಶರ್ಟ್ ಹಾಕೊಳ್ರಿ ಹೇಳ್ರಿ.
ನಾನು ನಿನ್ನೆ ಪ್ಯಾಟಿಗೆ ಹೋಗಿ ತಗೊಂಡ್ ಬಂದೇನ್ ತಗೋರಿ.
ಸಾಕ್ ಸುಮ್ ಕುಂದರ್ರಿ, ಇಬ್ರಿಗೂ ಜಪ್ಪ ಜಪ್ಪ ಮಸಡಿ ಕೊಟ್ಟೆ ಅಂದ್ರ ಬಾಗ ರಕ್ತಲ ಬರ್ತದೆ. ಸುಮ್ ಕುಂದ್ರಿಲ್ಲ, ಬಿಸಿ ಬಿಸಿ ಚಾ ಚಲ್ಲಿ ತಲೆ ಸುಟ್ರಿ ನಂದಿಬ್ರು ಸೇರಿ.
ನಡ್ರಿ ಆಸ್ಪತ್ರೆಗಾರ ಹೋಗು ನಡ್ರಿ.
ಅಯ್ಯೋ ರೀ, ದವಾಖಾನಿಗೆ ಹೋಗಿ ಕರ್ಕೊಂಡ್ ಹೋಗ್ತೇನೆ ನಡ್ರಿ ನಾನ.
ಸುಮ್ ಕುಂದರ ದವಾಖಾನಿ ಕರ್ಕೊಂಡು ಹೋಗ್ತೀರಿ ನಿಮ್ಮವ್ರ ನಮ್ಮ ನೋಡ್ ಮುಟ್ಟಿ ಕಟ್ಟಿ ಬಕ್ ಬಕ್ ಕೊಟ್ಟೆ ಅಂದ್ರ ಗಾಡ್ಯಾಗ ಸಿಕ್ಕೋತಿ.
ಬ್ಯಾಡ್ರಿ.
ಚಾ ಚಲ್ದಂಗ ಚಲ್ಲಿ ಮತ್ತೆ ದವಾಖಾನಿ ಹೋಗ್ಬರ್ ನಡ್ರಿ ಅಂತ
ಅಲ್ರಿ, ಬಾಳ ತ್ರಾಸ ಆಗಾಕತ್ತೈತಂದ್ರ ಹೋಗೋಣ ನಡ್ರಿ ಮತ್ತ.
ಉರಿಯಾಕತ್ತಿಲ್ಲ.
ತಗೋರಿ ಶರ್ಟ್ ಹಾಕೋರಿ ಹೋಗೋಣಂತ.
ತಡ್ರಿ ಸ್ವಲ್ಪ ಹೋಗ್ತೇನೆ.
ಸುಮ್ ಕುಂದರ, ನಾನು ಅಂತ ಯಾಕೆ ಬರ್ತಾ ಈಗ ಸುಮ್ ಕುಂದರ.
ಆಯ್ತ್ ನಾನು ಹೋಗ್ತೀನ ರೀ ಮತ್ತ. ಹೌದ್ರಿ, ಯಾವ
ತಾಯಿ ತಾಯಿ ಇಬ್ರು ಸೇರಿರ್ತಾರ್ರಿ ಇಲ್ಲೇ, ಹೋಗ್ರಿ ನಿಮ್ ಕೆಲ್ಸ ಏನೈತಲ್ಲ ಒಳಗ್ ನೋಡ್ಕೋಗ್ರಿ.
ಹಾಕೋರಿ.
ಹಾಕೋರಿ ಮತ್ತ, ಬಿಡಾಕ್ ಹೋಗ್ಬೇಡ್ರಿ.
ಹಾಕೋತೇನೆ ಹೋಗ್, ಇಬ್ರದ್ದು ಹಾಕೋತೇನೆ ಹೋಗ್.
ಈಕಿ ಬರೇ ಈಕಿ ಸಂಬಂಧ ಎಲ್ಲಾ ಇದಾತ ದಿನಾ ದಿನ.
ಸಂಬಂಧನ ಆಗಿದ್ದೆಲ್ಲ.
ಹಲೋ ರೀ ಬ್ರೋಕರ್ ಸಾಹೇಬ್ರ, ಎಲ್ಲದಿರಿ ನೀವು? ಮನಿ ಕಡೆ ಬರ್ರಿ ಇಲ್ಲ ಐದ್ ನಿಮಿಷನ್ಯಾಗ ಲಘು ಬರ್ರಿ. ನನಗ್ ಗೊತ್ತಿಲ್ರಿ ನೀವು ಅವ್ರಿಗೆ ಏನ್ ತೋರ್ಸಾಕತ್ತೀರಿ ಇವ್ರಿಗೆ ಏನ್ ತೋರ್ಸಾಕತ್ತೀರಿ, ನನಗೆ ಏನ್ ಹೇಳಕ್ ಹೋಗ್ಬೇಡ. ನಾ ಬಿಜಿ ಅದೇನು ಗಿಜಿ ಅದೇನು ಅಂತ ಏನ್ ಹೇಳಕ್ ಹೋಗ್ಬೇಡ್ರಿ. ಏನ್ ಕೆಲಸ ಇದ್ರು ಬಿಟ್ಟು ಮನಿ ಕಡೆ ಬರ್ರಿಲ್ಲ ಐದ್ ನಿಮಿಷದಾಗ. ನಾ ಏನ್ ಹೇಳಿದ್ದೆ ನೀವು ಮೊನ್ನೆ ನೆನಪಾಯ್ತು ಏನ್ ಇಲ್ಲ? ನೀವು ನೆನಪಾರ ಬಿಡಾತೀರಿ ಏನ? ಬರ್ರಿ ಲಘು ಬರ್ರಿಲ್ಲ ಐದ್ ನಿಮಿಷದಾಗ. ನಾ ಏನ್ ಹೇಳಾಕತ್ತೀನಿ ಏನ್ ಹೇಳಕ್ ಹೋಗ್ಬೇಡ್ರಿ. ಮತ್ ನೋಡ್ರಿ ಬ್ಯಾರೆ ಹಾಕತ್ ಮತ್ತೆ ಹೇಳಾಕತ್ತೇನ. ಹಾ ಬರ್ರಿ ಬರ್ರಿ ಐದ್ ನಿಮಿಷದಾಗ ಬರ್ರಿ ನೀವು, ಕಾಯ್ತಿರ್ತೇನೆ ನಾ, ಬರ್ರಿ ನೀವು. ನೀವು ಬರೋ ಮಟ್ಟ ಲೇಟ್ ಆಕ್ಕೈತಿ, ನಾನು ಚಾ ಮಾಡ್ಕೊಂಡು ಕುಡಿದ್ರ ಆತ. ಮತ್ತೆ ಇವ್ರು ಕೇಳಿದೆ ಅಂದ್ರ ತಲೆ ಮೇಲೆ ಚೆಲ್ಯಾರ ಬಿಸಿ ಬಿಸಿ ಚಾ, ಮತ್ತೆ ಎಲ್ಲಿ ಚಲ್ತಾರೋ ಏನೋ ಇವ್ರ. ನಾನ ಮಾಡ್ಕೊಂಡು ಕುಡಿತೇನೆ. ಸರಿ ಇಲ್ಲೇ ಬಗುಣಿ ಎಲ್ಲ ಐತದ.
ಯಾಕ್ರಿ ಅಷ್ಟ ಅರ್ಜೆಂಟ್ ಒಳಗ್ ಬರಾತ್ರಿ? ಎದಕ್ ಬೋಗುಣಿ? ಹಾ
ನಿಮ್ಮ ಅಪ್ಪನ ಹೆಣದ ಮೇಲೆ ಜಿಗದಾರ ಹಾಕಿ ಹಿಂಗ ಸುಮ್ನಿರ
ಯಾಕ್ ಮಾಡತ್ರಿ? ಕೇಳಾಕತ್ರ
ಸುಮ್ನಿರ
ಹಿಂಗ್ಯಾಕ್ ಮಾಡತ್ತೀರಿ? ಕೇಳಾತ್ರ ಹೇಳಾರ ಹೋಗ್ರಿ, ಎಲ್ ಹೊಂಟಿರಿ ಅಂತ.
ಸುಮ್ ಕುಂದಾರ ಹಾಲಿನ ಪಾಕಿಟ ಹೊಡಿತಾರ ನೋಡಿ ತಲೆ ಮೇಲೆ. ಮತ್ತ
ರೀ ಏನಾತ್ರಿ, ಎದಕ್ರಿ ಎಲ್ಲಿ ಹೊಂಟಿರಿ?
ನಿಮ್ಮ ಅಜ್ಜ ತೀರ್ಕೊಂಡಾನಲ್ಲಿ, ಅಲ್ಲಿ ಚುರುಮರಿ ಒಗ್ಯಾತಾರಂತ ಡ್ಯಾನ್ಸ್ ಮಾಡಾಕ್ ಹೊಂಟೆ. ನಿಮ್
ಹಿಂಗ್ಯಾಕ್ ಮಾತಾಡ್ತೀರಿ?
ಅಡ್ಡಿ ಪಿಟಿ. ಒಬ್ಬಾಕಿಗೆ ಮಕ್ಕಳಾಗಕತ್ತಿಲ್ಲ ಅಂತೇಳಿ ಇನ್ನೊಬ್ಬಾಕಿಗೆ ಮಾಡ್ಕೊಂಬಂದೆ, ಆಕಿಗೂ ಮಕ್ಕಳಾಗಕತ್ತಿಲ್ಲ. ಆ ನನಗ ಕಿರಿಕಿರಿ ಮಾಡಾಕತ್ತಾರ ಇವ್ರು, ಕಿರಿಕಿರಿ ಮೇಲೆ ಕಿರಿಕಿರಿ. ಹಾಂ, ಒಂದು ನಿಮಿಷ ಕುಂದ್ರಾಕ ಕೊಡುದಿಲ್ಲ. ಐತಿ ನಿಮ್ದು, ಮಾಡ್ರಿ ನೀವು, ಎಷ್ಟು ಮಾಡ್ತೀರಿ ಮಾಡ್ರಿ ನೀವು. ಇನ್ನೊಂದು ಮದುವೆ ಹಾಕ್ಯಾರಲ್ಲ, ಮೂರು ಮಂದಿ ಹಾಕಿರಲ್ಲ, ನೀವ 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 ಬಡ್ದಾಡ್ ಸಾಯುವಂತೀರಿ ನೀವು. ಮಾಡ್ರಿ ನೀವು, ಎಷ್ಟು ಮಾಡ್ತೀರಿ.
ಬಸಣ್ಣ, ಹುಡುಗಿ ತೋರಿಸ್ತಾನ ಅಂತೇಳಿ ಎಲ್ಲಿ ಜಕ್ಕೊಂಡು ಹೊಂಟಿವಿ ಮರ?
ನೀ ಸುಮ್ಮನ ಬರ್ತಿ ಇಲ್ಲಿ, ತಲಿ ಕೆಡ್ಸಾಕ್ ಹೋಗ್ಬೇಡ. ಅಲ್ಲಿ ಒಬ್ಬನ್ ಮೂರನೇ ಮದ್ವಿ ಮಾಡೋದೈತಿ.
ಮೂರನೇ ಮದ್ವಿ?
ಹಾ, ಮೂರನೇದು.
ಅಲ್ಲೋ ನಂದು ಒಂದರ ಮುಗಿಸ್ ಮೊದಲೇ.
ಅಲ್ಲೋ ಅವ ಎರಡನೇದಕ್ಕ ಎಷ್ಟು ಚಲೋ ಕಮಿಷನ್ ಕೊಟ್ಟಿದ್ದ, ಈಗ ಮತ್ ಮೂರನೇದ ಅಂತ ಅವಂಗ.
ಅಲ್ಲಿ ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ ಹೇಳ್ಬಿಡು ನೀ.
ಕೊಡ್ತೀಪ, ಜಾಸ್ತಿ ಅಲ್ಲಿ ಕೊಡ್ತೀನಿ ನಂಗೆ ನೀ.
ಅಲ್ಲೋ ಮೊನ್ನೆರ ನೋಡಿದ್ರ ತೋರಿಸ್ತಾನ ಅಂತೇಳಿ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡಿ, ಈಗ ಎರಡ್ ಸಾವಿರ ರೂಪಾಯಿ ಇಸ್ಕೊಂಡಿಯಪ್ಪ, ಇನ್ನೂ ತೋರ್ಸಕ್ ರೆಡಿನ ಆಗಾಕತ್ತಿಲ್ಲ ಅಲ್ಲಿ ನೀ.
ತೋರಿಸ್ತೇನೋ ಮರ, ತೋರಿಸ್ತೇನೆ. ಅವ್ನ ಹುಡುಗಂದ ಮನಿ ಅಲ್ಲಿ ರಸ್ತೆದಾಗ ಐತಿ, ಅವ್ನ ಭೇಟಿಯಾಗಿ ಅವ್ನ್ ಏನೈತಿ ಅನ್ನೋ ಮುಗಿಸ್ಕೊಂಡು ಹೋಗ್ಬಿಡಣಂತೆ.
ಅಲ್ಲೋ ಬಸಣ್ಣ, ಹಿಂಗ್ ಹೇಳಾಕತ್ತ ಎರಡ್ ಮೂರ್ ತಿಂಗಳಾತ್ ನೀ. ಅವನು ನೋಡಿದ್ ಮೂರನೇ ಮದ್ವಿ ಮಾಡಕ್ ಹೊಂಟಿನಿ. ಮೊದಲ್ ನಂದು ಮುಗಿಸು, ನಿನ್ ಕಾಳು ಬೀಳ್ತಾನೋ ಬಸಣ್ಣ, ಪ್ಲೀಸ್ ಹಂಗ್ಯಾಕ್ ಮಾಡಾತಿ?
ಅಯ್ಯೋ, ಏನ್ ತಲೆ ತಿನ್ನಾಗೈತಿ ಲೇಪ, ಒಂದ್ ಮನಿ ರಸ್ತೆದಾಗ ಐತಿ, ಅವ್ನ್ ಮುಗಿಸ್ಕೊಂಡು ನಿಂದ ತೋರಿಸ್ತೇನಪ್ಪ. ಈಗ ನಿನ್ ಬ್ಯಾಡೇನ, ಸೀದಾ ನಡೆದು ಬಿಡ, ಹೋಗ್ಬಿಡ್ ನೀ ಇಲ್ಲಿಂದ.
ಏ ಬಸಣ್ಣ, ಹಂಗ ಹೇಳಿಲ್ಲೋ, ನಿನಗ ನಂಬೇನೋ ಪ್ಲೀಸ್ ಬಸಣ್ಣ, ನಿನ್ ಕೂಡ ಬರ್ತೇನೆ, ಅವಂದು ಮುಗಿಸ್ಕೊಂಡ್ ಹೋಗೋಣಂತ. ನೀ ಹಾ ನೀ ಹೇಳ್ದಂಗ ಕೇಳ್ತೇನ.
ನಡಿ ಹಂಗಾರ, ಸುಮ್ಮನೆ ನಡಿ. ಹ್ಮ್.
ಇಲ್ಲೇ ಐತ ಒಂದ್ ಮನಿ.
ಎಲ್ಲಿ?
ಇಲ್ಲೇ ಇದ ಮನಿ.
ಇದ?
ಹಾ
ಬರ್ರಿ.
ಏನೋ ನಾಗಣ್ಣ, ಏನ್ ಮಾಡಾಕತ್ತಿ ಇದು?
ಏನ್ರಿ ಬ್ರೋಕರ್ ಸಾಬ್ರ, ಬರ್ರಿ ಕುಂದರ್ರಿ.
ಏನ್ ಅರ್ಜೆಂಟ್ ಅರ್ಜೆಂಟ್ ನಾಗ ಫೋನ್ ಹಚ್ಚಿ ಬಿಟ್ಟಿಪ್ಪ ನಂಗ.
ಬರ್ರಿ ಕುಂದರ್ರಿ, ಮಾತಾಡೋದೈತ್ ಬರ್ರಿ ಕುಂದರ್ರಿ ನೀವು.
ಇದೇನ್ ಮಾಡಾಕತ್ತಿ? ಮ್ಯಾಣ ಬತ್ತಿ ಹಚ್ಚಿ
ಚಾ ಮಾಡಾತೀನಿ ನೋಡ್ರಿ, ಚಾ ಕುಡಿತೀರೇನ್ರಿ ಚಾ?
ಚಾ?
ಹ್ಞೂ ರೀ.
ಇದೇನ್ರಿ ಹೊಸ ಟ್ರಿಕ್ ಐತಲ್ಲ?
ಏನ್ ಟ್ರಿಕ್ಕು? ಮನ್ಯಾಗ ಒಲಿ ಇಲ್ಲ ನಿನಗ?
ಒಲಿನೂ ಐತಿ ಎಲಿನೂ ಐತಿ, ಸುಮ್ ಕುಂದರ್ರಿ ಸ್ವಲ್ಪ, ಬರ್ತಾರ ಅವ್ರ ಮತ್ತೆ ಕಿರಿಕಿರಿ ಮಾಡಾಕ್ ನಂಗ.
ಏನ್ ಕಿರಿಕಿರಿ ಮಾಡ್ತಾರೋ? ನಾ ಹುಡುಕಿ ಮಾಡ್ಯಾನ ಅವ್ರನ್ನ.
ಸುಮ್ ಕುಂದರ್ರಿ ಒಂದ್ ನಿಮಿಷ, ಯಾಕೆ ಹೋಗ್ಕೊಳತ್ತೀರಿ ಅಟ್ಟ? ಸುಮ್ ಕುಂದರ್ರಿ, ಮಾತಾಡಕ ಫೋನ್ ಹಚ್ಚಿ ಕರ್ದೇನಿ ನಿಮ್ಗ.
ಏನ್ ಮಾತಾಡೋದೈತಿ ನಂಗೆ ಕೂಡ ಮಾತಾಡಪ್ಪ ನೀ ಹೋಗ್ಲಿ ಅತ್ತಾಗ. ಇದೇನು ಒಲಿ ಮೇಲೆ ಇಟ್ಟು ಮಾಡ್ಬೇಕಿಲ್ಲ ನೀ? ಮ್ಯಾಣ ಬತ್ತಿ ಮೇಲೆ ಇಟ್ಟು ಏನ್ ಮಾಡತ್ತೀನಿ ಚಾ? ಈಗ ನಾ ಇದ ಇದನ್ನ ಕುಡ್ಸಾವೆ ನನಗ?
ಸುಮ್ ಕುಂದರ್ರಿ. ನಿಮಗೆ ಯಾರು ಕುಡಿಯಾಕ ಮಾಡಾತಾರ ಇದನ್ನ? ನನ್ ಕುಡಿಯಾಕ ಮಾಡಾತೀನಿ. ಮತ್ತೆ ಒಲಿ ಮೇಲೆ ಇಟ್ಟೆ ಅಂದ್ರೆ
ಅಣ್ಣ ನನಗೂ ಕೊಡ್ಚ.
ಕೊಡ್ತೇನೆ. ಸುಮ್ ಕುಂದರ್ರಿ. ಯಾರು ಒಲಿ ಅದಾವ್ರಿ ಮನ್ಯಾಗ? ಗ್ಯಾಸ್ನ್ಯಾಗ ಇಲ್ಲೊಂದ ಇಲ್ಲೊಂದು ಪಾರ್ಟೇಷನ್ ಐತ್ರಿ. ನನ್ನ ಒಲಿ ಒಳಗೆ ಮಾಡ್ರಿ, ನಿನ್ನ ಒಲಿ ಒಳಗೆ ಮಾಡ್ರಿ ಅಂತೇಳಿ ಜಗಳ ಆಡ್ತಾರ್ರಿ ಅವ್ರು. ಮತ್ತೆ ಸುಮ್ ಕುಂದರ್ರಿ ನೀವು, ಮಾಡ್ತೇನೆ ಇದ್ರಾಗ.
ಹಿಂಗಾಗತೈತೆನ ಇದ?
ಹ್ಞೂ ರೀ,
ಅಂದ್ರ ನೀವು ಮೂರನೇ ಮದ್ವೆ ಮಾಡ್ಕೊಳ್ಳೋದಿ.
ಸುಮ್ ಕುಂದರ್ರಿ.
ಹುಡ್ಕಾತೇನ್ ತಗೋ, ಏನ್ ಟೆನ್ಷನ್ ತಗೋಬೇಡ ನೀ.
ಸ್ಲೋ ಹೇಳ್ರಿ ಸ್ವಲ್ಪ, ಮೂರನೇದ್ ಮಾಡ್ಕೊಳಕತ್ತೇನಂತ ಹಂಗೆದ ಕರ್ಕೊಳತ್ತೀರಿ.
ಮೂರನೇದು ಹುಡುಕ್ಬೇಕು ಬೇಡ ನಿನಗ?
ಸ್ವಲ್ಪ ಜೋರ್ ಹೇಳ್ರಿ, ಮೂರನೇದ್ ಮಾಡ್ಕೊಳತ್ತೇನಂತ.
ನಿನಗ ಮೂರನೇದು ಹುಡುಕ್ಬೇಕೀಗ ಹೆಣ್ಣು.
ಹೌದು, ಉಲ್ಟಾ ಹುಟ್ರಿ ಏನ್ರಿ ನೀವು?
ಏ ಏನೇನ್ ಮಾತಾಡತ್ತೀವೋ ಈಗ?
ಮತ್ ಜೋರ್ ಹೇಳಂದಾಗ ಹಗರ್ ಹೇಳತ್ತೀರಿ, ಹಗರ್ ಹೇಳಂದಾಗ ಜೋರ್ ಹೇಳತ್ತೀರಲ್ಲ.
ಇವು ಕೇಳಿಲ್ಲ ಕೇಳಿಲ್ಲ, ಇವ್ ಹುಡ್ಕಾತೇನಿ ಹುಡುಗಿ, ಅದ್ರಾಗ ನಿನಗೊಂದು ಹುಡುಕ್ತೇನಂತ, ಇಬ್ರದು ಮಾಡ್ಬಿಡುನಂತ ಅವಾಗ.
ಹ್ಞೂ ರೀ. ನೀವ್ ಯಾರು? ಇವ್ ಹೇಪ್ಲ ಇವಂಗ ಏನ್ ಕೊಡ್ತಾರ?
ಏ ನೀ ಏನು ನನ್ನ ಕಸ್ಟಮರ್ನ ಹಾಳು ಮಾಡತ್ತೀಯಲ್ ನೀ?
ಅಲ್ಲಿ ನೀನ ಹೇಪ್ಲ ಕಣ್ಣಂಗ್ ಕಾಣಕತ್ತಿ, ಯಾಡ್ಯಾಡ್ ಕೊಟ್ಟಾರ ನನ್ಗೆ ಒಂದ್ ಕೊಡಂಗಿಲ್ಲೇನ? ಏನ್ ಮಾತಾಡ್ತಿಲಿಪ್ಪ?
ಏ ಟಿಂಕು, ನೀ ಸುಮ್ ಕುಂದ್ರು.
ತಗೋರಿ ಚಾ ತಗೋರಿ, ಹೆಂಗಾಗೈತ್ ನೋಡ್ರಿ, ಚಲೋ ಆಗೈತ? ಏಕ್ ನಂಬರ್ ಆಗೈತ್ ಬಸಣ್ಣ. ಹಾ ತಗೋರಿ, ಕುಡೀರಿ ಚಾ ಕುಡೀರಿ.
ಒಲಿ ಒಳಗೂ ಹಿಂಗಾಗೋದಿಲ್ರಿ ಮತ್ತೆ ಚಾ ಮಾಡಿದ್ರ ಮ್ಯಾಲ ಹೊತ್ತ್ಯಾಗ ಮಾಡ್ಯಾನ.
ಚಲೋ ಚಲೋ ಆಗೈತು.
ಮಸ್ತ್ ಆಗಿತ್ತು ಬಸಣ್ಣ, ಮನಿಗ್ ಹೋಗಿ ನಾನು ಟ್ರೈ ಮಾಡ್ತೀನಿ ಹಿಂಗ.
ಚಲೋ ಆಗೈತ್ರಿ.
ಹ್ಮ್ ಚಲೋ ಆಗೈತ್ ನೋಡು, ಚಲೋ ಆಗೈತಿ, ಮಸ್ತ್ ಆಗೈತು.
Thanks ರೀ, thanks ರೀ. ನೋಡ್ರಿ, ಇದಕ್ಕಿಂತ ಚಲೋ ಆಗ್ಬೇಕಂದ್ರ ನೀವು ಮ್ಯಾನ್ ಬತ್ತ್ಯಾಗ ಮಾಡಾಕ ಹೋಗ್ಬೇಡ್ರಿ. ಪುಡ್ಕಿ ಪುಡ್ಕಿ ತಳ ಹಿಂಗ್ ಬೋಗೋಣಿ ಇಟ್ಟು ಚಾ ಮಾಡ್ರಿ, ಮಸ್ತ್ ಆಕೈತ್ ನೋಡ್ರಿ ಚಾ.
ಅಂದ್ರ ಬೋಗೋನಿಗೆ ತೂತ್ ಬೀಳಂಗಿಲ್ಲ.
ಹಾ, ಸ್ವಲ್ಪ ದಪ್ಪಂದ್ ಬೋಗೋಣಿ ತಗೋರಿ, ಏನು ಆಗುದಿಲ್ಲ. ಆ
ಹಾ
ಬಸಣ್ಣ, ಇವ್ನ್ ಟಕ್ಳ ಏನ ಕಾಗಿ ಹತ್ ಹೋಗೈತ ನೋಡ.
ಇಲ್ಲ, ನಿಮ್ಮ ಅಜ್ಜ ಹೆತ್ತಾನ ಬಾಡ್ಯಾನಿಕೆ ಕೋಲ್ಗೇಟ್ ಅದೇ.
ಕೋಲ್ಗೇಟ ಏನೈತ್ ನೋಡುನು. ಏ ಹೌದಲ್ಲೋ, ಕೋಲ್ಗೇಟ.
ಅದು ಹೋಗ್ಲಿ ಬಿಡ.
ನೆಕ್ ನೋಡ್ತೀರೇ ನೋಡ್ರಿ ಸ್ವಲ್ಪ ಗೊತ್ತಾಗ್ತದೆ.
ಏ ಏನು ಮಾತಾಡಕತ್ತಿ? ಸೀದಾ ಮಾತಾಡ. ಎದಕ್ ಕರ್ದಿದ್ದಿ ಅದನ್ನ ಹೇಳ ಮಾತಲ್ಲ ನನಗ.
ಅದಾರೇನ್ ನೋಡ್ರಿ ಅವ್ರ ಇಲ್ಲಿ ಕದದಿಂದ ಅಡ್ಕೊಂಡು ಏನೇನಾರ ಕೇಳ್ತಿರ್ತಾರ, ಅದಾರೇನ್ ನೋಡ್ರಿ ಸ್ವಲ್ಪ.
ಯಾರು ಇಲ್ಲಿ ತಗೋ, ಮಕ್ಕೊಂಡಿರ್ ಮಕ್ಕೊಂಡಿರ್ಬೋದವ್ರ.
ಇಲ್ಲಿ ತೋರಿ, ಇಲ್ಲಿ ತೋರಿ, ಕಾಣದಿಲ್ ತೋರಿ.
ಹಾ ಹೇಳ ಏನಾತ?
ಅಲ್ರಿ, ಒಬ್ಬಾಕಿಗೆ ಮಕ್ಕಳಾಗಾಕತ್ತಿಲ್ಲ ಅಂತೇಳಿ ಇನ್ನೊಬ್ಬಾಕಿಗೆ ಮಾಡ್ಕೊಂಡೆ ನಾನು.
ಹೌದು ಮಾಡ್ಕೊಂಡಿ.
ಇಬ್ರಿಗೂ ಮಕ್ಕಳಾಗಾಕತ್ತಿಲ್ಲ ಈಗ.
ಆಗತ್ತಿಲ್ಲ?
ಮೂರನೇದಾಕಿಗೆ ಸ್ವಲ್ಪ ಚಲೋ ತಮ್ಗೆ ನೋಡಿ ಮದ್ವಿ ಮಾಡ್ರಿ, ಸ್ವಲ್ಪ ಮಕ್ಕಳಾಗುವಂಗ ಸ್ವಲ್ಪ ಇನ್ಕ್ವೈರಿ ಮಾಡ್ರಿ ಆಜು ಬಾಜು ನೀವು. ಹಂಗ ಏನ್ರಿ ನೀವು?
ಹಾ ಅಂದ್ರೆ ನಾ ಏನು ಡಾಕ್ಟರ್ ಅದೇನಂತ ಮಾಡ್ಯಾನ? ಏ ಏನು ಮಾತಾಡಕತ್ತೀವೋ? ಹಾ ನಾನು ಡಾಕ್ಟರ್ ಅದೇನೆ, ನಾ ಹುಡುಗಿ ನೋಡಿ ಮದ್ವೆ ಮಾಡೋ ಅಷ್ಟೇ. ನಡಿಯೋ ಏ ನಡಿಯೋ ಟಿಂಕು, ಇವ್ ಬರಬರಿ ಇಲ್ಲ, ಸರಿ ಇಲ್ಲ ಹುಡುಗಿ ಹುಚ್ಚಾಗ್ಯಾನ ನೋಡಲಿ.
ಇಲ್ ತೋರಿ, ಮೂರನೇದ ಸ್ವಲ್ಪ ನೋಡಿ ಮಾಡ್ರಿ ಸ್ವಲ್ಪ.
ತಡಿ, ನಿನಗೆ ಏನಾಗೈತೆ ಹೇಳೇನ? ಧಾರವಾಡ ಮೆಂಟಲ್ ಹಾಸ್ಪಿಟಲಿಂದ ಕರ್ಕೊಂಡ್ ಬಂದಾರ ನಿನಗೆ. ಅದೇ ಗಜಿನಿ ಆಗೀನಿ, ಭಾಳ ಶಾಣೆ ಆದೀನಿ, ಶಾಣೆ ಆದಿ ಟಿಂಕು ನಡಿಯೋ.
ನಡಿ ನಂದರ ಮುಗಿಸ್ ನಡ್ರಿ.
ನೀವು ಗಜಿನಿ ಆಗ್ಯಾ, ನೀವು ಏನೇನ ಮಾತಾಡಕತ್ತ ನೀವು. ಏ ಮುಚ್ಕೊಂಡು ಕುಂದ್ರ, ಅದಕ್ಕ ಅನ್ನಾತೀನಿ. ಅದ್ ನೋಡದ ಇದ್ರ ಮ್ಯಾಲ ಏನದು ಮ್ಯಾಣಬತ್ತಿ ಮೇಲೆ ಚಾ ಮಾಡಾಕತ್ತಾನ ಇಲ್ಲಿ ನೋಡ.
ಹಾ ಕೇಳ್ರಿ ಇಲ್ಲಿ, ಕೇಳ್ರಿ.
ಆಗ ನೋಡಾಕತ್ತೀನಿ, ಎರಡು ಶರ್ಟ್ ಹಾಕೊಂಡ ನೋಡು. ಏನು ಮಾಡ್ತಿ?
ಅದ ನನ್ನ ಪರಿಸ್ಥಿತಿ ನಂಗೆ ಗೊತ್ತ, ಸುಮ್ಮನೆ ಕೇಳ್ರಿ ಇಲ್ಲಿ, ಕೇಳ್ರಿ.
ಏನು ಪರಿಸ್ಥಿತಿ? ಏನು ಪರಿಸ್ಥಿತಿ? ನಮ್ದು ಪರಿಸ್ಥಿತಿ ಕೆಡ್ಸಾವಣ. ಹಾ ಯಾವ ಪ ಯಾವ ಕಮಿಷನ್ ಎಷ್ಟು ಕೊಡ್ತಿ?
ಕಮಿಷನ್ ಬೇಕೋ ಬೇಡ ನಿಮ್ಗೆ? ಹತ್ತು ಸಾವಿರ ಕೊಡ್ತೇನೆ ಈ ಸಲ.
ಹತ್ತು ಸಾವಿರ?
ಹ್ಞೂ ರೀ,
ಹತ್ತು ಸಾವಿರ?
ಹ್ಞೂ ರೀ, ಹತ್ತು ಸಾವಿರ ರೀ.
ಹತ್ತು ಸಾವಿರ?
ಹ್ಞೂ ರೀ,
ಏ ಟಿಂಕು, ಏ ಅಂದ್ರಲ್ಲ ಎಷ್ಟು ಗಡಿಬಿಡಿ ಮಾಡಾಕತ್ತಿ ಮಗನ? ಇವಂಗ ಹುಡುಗಿ ನೋಡ್ಬೇಕಿಲ್ಲ, ಏನು ಕಡಿಮೆ ಮಾಡಾಕತ್ತಿ? ಕುಂದ್ರಲ್ಲ, ಇಲ್ಲಾಂದ್ರೆ ನಿಂಗೆ ತೋರ್ಸೋದಿಲ್ಲ ನೋಡು. ಏ ಕುಂದ್ರ ಕುಂದ್ರ, ಮಾತಾಡೋಣ ಕುಂದ್ರ.
ಕುಂದರ್ರಿ.